ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Simha Rashi June 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸಿಂಹ ರಾಶಿಯವರಿಗೆ ಧನಲಾಭ ಯೋಗ. ಅಂದ್ರೆ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಚತುರ್ಗ್ರಹಗಳು ಶುಭ ಫಲಗಳನ್ನು ಕೊಡುವಂತಹ ಸಮಯ ಸಿಂಹರಾಶಿಯವರಿಗೆ ಆರಂಭ ಆಗ್ತಾ ಇದೆ. 1 ಜೂನ್ 2024 ಮಂಗಳ ಗ್ರಹ ಮೀನ ರಾಶಿಯಿಂದ ಮೇಷ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ನಿಮ್ಮ ರಾಶ್ಯಾಧಿಪತಿ ಲಾಭಸ್ಥಾನದಲ್ಲಿ ಸಂಚಾರ. ಬುಧ ಕೂಡ ಲಾಭಸ್ಥಾನದಲ್ಲಿ, ಅಂದ್ರೆ 12ನೇ ತಾರೀಕು ಜೂನ್ 2024 ಶುಕ್ರ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. 14ನೇ ತಾರೀಕು ಜೂನ್ 2024 ಸೂರ್ಯ ಕೂಡ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಮತ್ತೆ 14ನೇ ತಾರೀಕು ಸೇಮ್ ಡೇ ಬುಧ ಕೂಡ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಈ ಗ್ರಹಗಳು ನಿಮ್ಗೆ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಜೂನ್ ತಿಂಗಳಲ್ಲಿ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮಗೆ ಶುಕ್ರ ದಶಮಾಧಿಪತಿ, ಶುಕ್ರ ತೃತೀಯಾಧಿಪತಿ ಲಾಭ ಸ್ಥಾನದಲ್ಲಿ ಸಂಚಾರ. ಬುಧ ಈ ತಿಂಗಳು ಜೂನ್ 14ನೇ ತಾರೀಕು ನಂತರ ಧನಲಾಭ ಯೋಗ, ಧನಾಧಿಪತಿ ಬುಧ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಯಾವುದರಿಂದ ಧನ ಲಾಭ ಬರುತ್ತೆ? ನಿಮ್ಮ ಫ್ಯಾಮಿಲಿ, ನಿಮ್ಮ ಕುಟುಂಬದಿಂದ ಧನ ಲಾಭ. 14ನೇ ತಾರೀಕು ಜೂನ್ ನಂತರ ನೀವು ಮಾತಾಡೋದ್ರಿಂದ, ನಿಮ್ಮ ಕಮ್ಯುನಿಕೇಶನ್ ಇಂದ ನಿಮಗೆ ಧನ ಲಾಭ. ಭಾಷಣಕಾರರಿಗೆ ಧನ ಲಾಭ, ಹಾಸ್ಯಗಾರರಿಗೆ ಧನ ಲಾಭ, ಆಮೇಲೆ ಗುಡ್ ರೈಟರ್ ಬರೆಯೋರಿಗೆ, ಒಳ್ಳೆ ಚೆನ್ನಾಗಿ ಬರಹಗಾರರಿಗೆ ಧನ ಲಾಭ, ಆಮೇಲೆ ಕುಟುಂಬದ್ದೇ ಫ್ಯಾಮಿಲಿ ಬಿಸ್ನೆಸ್ ಮಾಡೋರಿಗೆ ಧನ ಲಾಭ, ಸ್ನೇಹಿತರಿಂದ ನಿಮಗೆ ಲಾಭ. ಯಾಕಂದ್ರೆ ಎರಡನೇ ಮನೆ ಅಂದಾಗ ಕುಟುಂಬ, ಎರಡನೇ ಮನೆ ಅಂದಾಗ ಧನಸ್ಥಾನ, ವೆಲ್ತ್ ಅಂತೀವಿ. ಲಾಭ 11ನೇ ಮನೆ ಅಂದ್ರೆ ಡಿಸೈರ್ಸ್. ನಿಮ್ಮ ಆಸೆಗಳು ಯಾವಾಗ ಈಡೇರುತ್ತೆ? ದುಡ್ಡು ಬಂದಾಗ ನಿಮ್ಮ ಆಸೆಗಳು ಈಡೇರುತ್ತೆ. ಕೆಲಸ ಸಿಕ್ಕಾಗ ನಿಮ್ಮ ಆಸೆಗಳು ಈಡೇರುತ್ತೆ. ಯಾಕೆಂದ್ರೆ ನೋಡಿ, ದಶಮಾಧಿಪತಿಯಾದಂತಹ ಶುಕ್ರ 11ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಒಂದು ಒಳ್ಳೆ ಉದ್ಯೋಗ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ.
ಅವಾಗ ನಿಮ್ಮ ಆಸೆಗಳು ಸಂಪೂರ್ಣ ಆಗುತ್ತೆ. ಈ ತಿಂಗಳು ನೋಡಿ, ಟೈಮ್ ಯಾವಾಗ ಚೆನ್ನಾಗಾಗುತ್ತೆ ಸಿಂಹರಾಶಿಯವರಿಗೆ, ಯಾವಾಗ ಟೈಮ್ ಚೆನ್ನಾಗುತ್ತೆ? ಗುರುಬಲ ಇಲ್ಲ ಅಂದ್ರೂ ಕೂಡ ಚತುರ್ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಈ ತಿಂಗಳು ಪ್ರಾಪ್ತಿ ಮಾಡ್ತಿದ್ದಾರೆ. ಸೂರ್ಯ, ಬುಧ, ಶುಕ್ರ ಮೂರು ಗ್ರಹಗಳು, ತ್ರಿಗ್ರಹಗಳು, ಕುಜ ಒಬ್ಬನ ಬಿಟ್ಟು ತ್ರಿಗ್ರಹಗಳು ಸೂರ್ಯ, ಬುಧ, ಶುಕ್ರ ಲಾಭಸ್ಥಾನದಲ್ಲಿ ಶುಭ ಫಲಗಳನ್ನ ಕೊಡ್ತಾರೆ. ಅಷ್ಟಮದಲ್ಲಿ ರಾಹು. ಅಂದ್ರೆ ನಿಮಗೆ ಮೂರು ಗ್ರಹಗಳು ಈ ತಿಂಗಳಲ್ಲಿ ಗೋಚಾರದಲ್ಲಿ ತ್ರಿಗ್ರಹ ಯೋಗ ಉಂಟಾಗ್ತಾ ಇದೆ ಸಿಂಹರಾಶಿ ಜಾತಕರಿಗೆ. ಹಾಗಾದ್ರೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಕುಜನಿಂದ ಏನಾಗ್ಬೋದು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ ಸಿಂಹರಾಶಿಯವರಿಗೆ. ಕುಜ ಎಷ್ಟನೇ ಮನೆ ಅಧಿಪತಿ ನಿಮಗೆ? ನಾಲ್ಕನೇ ಮನೆ ಅಧಿಪತಿ, ಮತ್ತೆ ಭಾಗ್ಯಾಧಿಪತಿ, ಒಂಬತ್ತನೇ ಮನೆ ಅಧಿಪತಿ ಕೂಡ. ಅವಾಗ ನೀವು ತಂದೆಯಿಂದ ಶಾಪವನ್ನ ಪಡಿಬಾರ್ದು, ಸಾಧು ಸಂತರಿಂದ ಶಾಪವನ್ನ ಪಡಿಬಾರ್ದು, ಯಾವುದೇ ಒಬ್ಬ ಜ್ಯೋತಿಷಿಗಳಿಂದ ಶಾಪವನ್ನ ಪಡಿಬಾರ್ದು. ಧಾರ್ಮಿಕ ವ್ಯಕ್ತಿಗಳು ಯಾರೇ ಆಗಿರ್ಲಿ, ದೇವಸ್ಥಾನ ಪೂಜಾರಿಗಳಾಗಿರ್ಲಿ, ಅವರಿಂದನೂ ಶಾಪವನ್ನ ಪಡಿಬಾರ್ದು. ತಂದೆಗೆ ಕಷ್ಟಕಾಲ, ಅನಾರೋಗ್ಯ, ಅಪಘಾತ, ಮಾಂಸಖಂಡ ನೋವಾಗುವಂಥದ್ದು, ಅನಾವಶ್ಯಕ ಟ್ರಾನ್ಸ್ಫರ್ಸ್ಗಳಾಗೋದು, ಹರಿತವಾದ ಆಯುಧಗಳಿಂದ ಗಾಯಗಳಾಗಿ ನೋವು ಪಡುವುದು, ಕೆಲವರಿಗೆ ಒಡವೆಗಳಿಂದ ನಷ್ಟ ಆಗುವಂಥದ್ದು, ಮಾನಸಿಕವಾಗಿ ಆತಂಕ ಆಗುವಂಥದ್ದು, ಅನಾವಶ್ಯಕ ಪ್ರಯಾಣಗಳು, ಅಪಮಾನಗಳು, ಇದೆಲ್ಲ ನಿಮಗೆ 12ನೇ ತಾರೀಕು ಜೂನ್ವರೆಗೂ ತೊಂದರೆ ಇರುತ್ತೆ. ಆಮೇಲೆ 12ನೇ ತಾರೀಕು ಜೂನ್ ನಂತರ ಎಲ್ಲ ಮೂರು ಗ್ರಹಗಳು ಶುಭ ಫಲ ಕೊಡಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾರೆ. 12ನೇ ತಾರೀಕು ಜೂನ್ವರೆಗೂ ವೇಟ್ ಮಾಡಿ, 12ನೇ ತಾರೀಕು ನಂತರ ಶುಕ್ರ ಲಾಭ ಸ್ಥಾನಕ್ಕೆ ಸಂಚಾರ ಆಗ್ತಾನೆ. ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಶುಕ್ರ ಎಷ್ಟನೇ ಮನೆ ಅಧಿಪತಿ? ನಿಮಗೆ ಮೂರನೇ ಮನೆ ಅಧಿಪತಿ ಮತ್ತು ದಶಮಾಧಿಪತಿ. ಅವಾಗ ನಿಮಗೆ ಕೆಲಸ ಸಿಕ್ಕಿದಾಗ ಏನಾಗುತ್ತೆ? 11ನೇ ಮನೆ ಅಂದ್ರೆ ಏನು? ಆಸೆಗಳು. ನಿಮ್ಮ ಆಸೆ ಯಾವಾಗ ಈಡೇರುತ್ತೆ? ದುಡ್ಡು ಬಂದಾಗ ಆಸೆ ಈಡೇರುತ್ತೆ. ಕೆಲಸ ಸಿಕ್ಕಾಗ ಆಸೆಗಳು ಈಡೇರುತ್ತೆ. ಶುಕ್ರ ಲಾಭ ಸ್ಥಾನಕ್ಕೆ ಸಂಚಾರ ಆಗಿದ ತಕ್ಷಣ ಎಲ್ಲಾ ಪ್ರಯತ್ನಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಉತ್ತಮವಾದ ಆಹಾರವನ್ನು ಸೇವನೆ ಮಾಡ್ತೀರಿ. ಅನೇಕ ರೀತಿಯಲ್ಲಿ ಆದಾಯ. ವಿವಾಹಿತರಾಗಿದ್ದರೆ ನಿಮ್ಮ ಸಂಗಾತಿಯಿಂದ ಸುಖ, ಉಲ್ಲಾಸ, ಹೊಸ ಮನೆ ಖರೀದಿ ಮಾಡುವಂಥದ್ದು, ಅಲಂಕಾರ, ಸೌಂದರ್ಯ ವಸ್ತುಗಳಿಂದ ಲಾಭ, ಅಭಿವೃದ್ಧಿ, ನೆಮ್ಮದಿ, ಸುಖ ಜೀವನ. ವಿದ್ಯಾಭ್ಯಾಸದಲ್ಲೂ ಕೂಡ ವಿದ್ಯಾರ್ಥಿಗಳು ಜಯವನ್ನ ಸಾಧಿಸ್ತೀರಿ.
ತಮಗೆ ಮೀರಿ ಧನ ಸಂಪತ್ತು ಸಂಪಾದನೆ ಮಾಡುವಂತಹ ಕೆಲಸ ಸಿಗುವಂಥದ್ದು, ಧೈರ್ಯ ಹೆಚ್ಚಾಗುವ ಸಾಧ್ಯತೆಗಳು ನಿಮಗೆ ಇದೆ. ಒಳ್ಳೆ ಕೆಲಸ, ಸಂಬಳ ಇವೆಲ್ಲ ಹೆಚ್ಚಾದಾಗ ಧೈರ್ಯ ಕೂಡ ಹೆಚ್ಚಾಗುತ್ತೆ. ಧೈರ್ಯಾಧಿಪತಿ ಶುಕ್ರ ಲಾಭ ಸ್ಥಾನದಲ್ಲಿ ಯಾರಿಂದ ನಿಮಗೆ ಲಾಭ ಆಗುತ್ತೆ? ಸ್ನೇಹಿತರಿಂದ ಲಾಭ ಆಗುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುವಂತ ಸಮಯ ಬಂತು. ಸೂರ್ಯ ಕೂಡ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. 14ನೇ ತಾರೀಕು ಜೂನ್ 2024 ಸೂರ್ಯ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ. ನಿಮ್ಮ ಎಲ್ಲಾ ಕೈಗೊಂಡ ಕಾರ್ಯಗಳಲ್ಲಿ ಲಾಭ, ಸರ್ಕಾರದ ಕೆಲಸಗಳೆಲ್ಲ ಈಡೇರುತ್ತೆ. ಉತ್ತಮವಾದ ವಸ್ತ್ರಗಳನ್ನ ಖರೀದಿ ಮಾಡ್ತೀರಿ, ವೈಭವವಾದ ಜೀವನವನ್ನ ಮಾಡ್ತೀರಿ, ಆದಾಯಗಳು ಹೆಚ್ಚಾಗುತ್ತೆ, ತೊಂದರೆ ಮತ್ತು ಬೇಸರಗಳು ಕೂಡ ನಿವಾರಣೆ ಆಗುತ್ತೆ. ಉತ್ತಮ ಗೌರವ, ಅಂತಸ್ತು, ಸನ್ಮಾನ, ಧನ, ಯಶಸ್ಸು ಇವೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಇತರರ ಮೇಲೆ ನಿಮ್ಮ ಪ್ರಾಬಲ್ಯ ಹೆಚ್ಚಾಗುತ್ತೆ. ಮನಃಶಾಂತಿ, ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಪ್ರಮೋಷನ್, ಆನಂದ, ಹೆಸರು, ಸೆಲೆಬ್ರಿಟಿಗಳಾಗಿದ್ರೆ, ಫಿಲಮ್ ಆಕ್ಟರ್ಗಳು ಮತ್ತೆ ಪೊಲಿಟಿಷಿಯನ್ಸ್ ಆಗಿದ್ರೆ ಜನಪ್ರಿಯತೆ, ಖ್ಯಾತಿಯನ್ನ ಕೂಡ ಗಳಿಸ್ತೀರಿ. ಸಂತೋಷ ಕೂಟ ಮತ್ತು ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಿ. ರಾಜಕಾರಣಿಗಳ ಪರಿಚಯ ಆಗುವಂಥದ್ದು ಅಥವಾ ರಾಜಕಾರಣಿಗಳಿಂದ ನಿಮಗೆ ಸಹಾಯ ಕೂಡ ಪ್ರಾಪ್ತಿಯಾಗುತ್ತೆ. ಸೂರ್ಯ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ ಸಿಂಹರಾಶಿ ಜಾತಕರಿಗೆ. ನಿಮ್ಮ ರಾಶ್ಯಾಧಿಪತಿನೇ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ನಿಮ್ಮ ಸ್ನೇಹಿತರಿಂದ ನಿಮಗೆ ಲಾಭ, ನಿಮ್ಮ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ, ಸೋಷಿಯಲ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ನಿಮಗಿಂತ ದೊಡ್ಡವರು ಎಲ್ಡರ್ ಬ್ರದರ್ ಮತ್ತೆ ಎಲ್ಡರ್ ಸಿಸ್ಟರ್ ಇಂದ ಅನುಕೂಲ ಆಗುತ್ತೆ. ಸನ್ ಇನ್ ಲಾ ಅಥವಾ ಡಾಟರ್ ಇನ್ ಲಾ ನಿಮಗಿದ್ರೆ ಸೊಸೆ ಮತ್ತೆ ಅಳಿಯನಿಂದನೂ ಕೂಡ ನಿಮಗೆ ಲಾಭ, ಆಯ ಇಂಪ್ರೂವ್ಮೆಂಟ್ ಆಗುತ್ತೆ ಸಿಂಹರಾಶಿ ಜಾತಕರಿಗೆ. ಧನಲಾಭ ಯೋಗ ಹೇಳಿದೆ. ಬುಧ ಲಾಭ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಲಾಭ ಅನ್ನೋದು ಈ ತಿಂಗಳು ಆಗುತ್ತೆ. ಧನ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾನೆ ಬುಧ 14ನೇ ತಾರೀಕು ಜೂನ್ 2024 ನಂತರ. ಸೂರ್ಯ 14 ಜೂನ್ 2024 ಸೂರ್ಯ ಮತ್ತೆ ಬುಧ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ ನೋಡಿ ತೃತೀಯಾಧಿಪತಿ. ಶುಕ್ರ ಎಷ್ಟನೇ ಮನೆ ಅಧಿಪತಿ ನಿಮಗೆ? ಲಾಭಾಧಿಪತಿ, ದಶಮಾಧಿಪತಿ. ನಿಮ್ಮ ಸಹೋದರ ಸಹೋದರಿಯಿಂದ ಲಾಭ, ಧೈರ್ಯ. ನೀವು ಧೈರ್ಯ ಎಷ್ಟಿರ್ತೀರೋ ಅಷ್ಟು ನಿಮಗೆ ಲಾಭ ಜಾಸ್ತಿ. ಜಿಮ್ಮು ನಡೆಸೋರ್ಗೆ ಧನ ಲಾಭ, ಮೆಡಿಟೇಷನ್ ಕಲಿಸೋರ್ಗೆ ಧನ ಲಾಭ, ನಿಮ್ಮ ನೆರೆಹೊರೆಯವರಿಂದ ನಿಮಗೆ ಅನುಕೂಲ.
ಧೈರ್ಯ ಹೆಚ್ಚಾಗುತ್ತೆ. ಕಮ್ಯುನಿಕೇಶನ್ ಇಂಡಸ್ಟ್ರಿನಲ್ಲಿ ತುಂಬಾ ಚೆನ್ನಾಗಿ ಬೆಳಿತೀರಿ. ಬೋನ್ಸ್, ಮೂಳೆಗಳ ಡಾಕ್ಟರ್ಗಳಿಗೆ ಧನಲಾಭ, ENT ಡಾಕ್ಟರ್ಗಳಿಗೆ ಧನಲಾಭ, ಸ್ಪೋರ್ಟ್ಸ್ ಆಕ್ಟಿವಿಟಿಗಳಲ್ಲಿ ಗೆಲುವು ಅನ್ನೋದು ನಿಮಗೆ ಖಂಡಿತ ಹಾಗೆ ಆಗುತ್ತೆ ಅನ್ನುವಂಥ ವಿಚಾರ ಸಿಂಹರಾಶಿ ಜಾತಕರಿಗೆ. ತ್ರಿಗ್ರಹಿ ಯೋಗ ಅಂತ ಹೇಳಿದೆ. ಶುಕ್ರ ಕೂಡ ಶುಭ ಫಲ, ಸೂರ್ಯ ಕೂಡ ಶುಭ ಫಲ, ಮತ್ತೆ ಬುಧ ಕೂಡ ಶುಭ ಫಲಗಳ, ಬುಧನಿಂದಲೂ ಕೂಡ ನೀವು ಶುಭ ಫಲಗಳನ್ನ ಪಡೀಬೋದು. ಬುಧ ಏಕಾದಶ ಸ್ಥಾನದಲ್ಲಿದ್ದಾಗ ಧನ, ಉತ್ತಮವಾದ ಆರೋಗ್ಯವನ್ನ ಕೊಡ್ತಾನೆ, ಅಭಿವೃದ್ಧಿಯಲ್ಲಿ ಲಾಭ ಮಾಡ್ತಾನೆ, ಉತ್ತಮ ಬಾಂಧವ್ಯ, ಕುಟುಂಬ ಜೀವನದಲ್ಲಿ ಸಂತೋಷ, ಯುವಕರ ಜೊತೆ ಸ್ನೇಹವನ್ನ ಮಾಡ್ತೀರಿ, ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ಮಾತಿನಿಂದ, ನೀವು ಮಾತಾಡುವಂತ ಆಹ್ಲಾದಕರ ಮಾತಿನಿಂದ ಅಧಿಕಾರವನ್ನ ಪಡಿತೀರಿ, ಗೌರವವನ್ನ ಗಳಿಸ್ತೀರಿ, ಬರಹದಲ್ಲಿ ಮುಂದೆ ಬರ್ತೀರಿ. ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದಂಥ ಸಮಯ, ಸ್ನೇಹಿತರ ಜೊತೆ ಜ್ಞಾನವನ್ನ ಬದಲಾಯಿಸಿಕೊಳ್ತೀರಿ. ಈ ರೀತಿ ಸಿಂಹರಾಶಿ ಜಾತಕರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಆದರೆ ಶನಿ ಮಹಾತ್ಮ ಸಪ್ತಮದಲ್ಲಿರೋದ್ರಿಂದ ಯಾವಾಗಲೂ ಕೂಡ ವಿವಾಹ ಜೀವನದಲ್ಲಿ ದುಃಖ ಅನ್ನೋದು ಇದ್ದೇ ಇರುತ್ತೆ ಸಿಂಹರಾಶಿ ಜಾತಕರಿಗೆ. ಪ್ರಿಯ ವೀಕ್ಷಕರೇ, ಸಿಂಹರಾಶಿ ಜೂನ್ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಶಿವ ಪರಮಾತ್ಮ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತೇಳಿ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ಓಂ ಪರಮಾತ್ಮನೇ ನಮಃ. ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಹಾಗಾದ್ರೆ ಗುರುಜಿ, ನಾವು ಸಿಂಹರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು ಅಂದ್ರೆ, ಹನುಮಂತ ದೇವರಿಗೆ ಸಿಂಧೂರ ಹಾಗೂ ನೈವೇದ್ಯವನ್ನ ಅರ್ಪಣೆ ಮಾಡಬೇಕು ಈ ತಿಂಗಳು. ನಿಮ್ಮ ತಂದೆ, ತಾಯಿ ಅಥವಾ ಅಣ್ಣ ತಮ್ಮಂದಿರಿದ್ರೆ ಅವ್ರಿಗೆ ಹೊಸ ವಸ್ತ್ರಗಳನ್ನ ಕೊಡಿಸ್ಬೇಕು. ಇಂತಹ ಒಂದು ಶುಭ ಕೆಲಸ ನೀವು ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಪರಿಹಾರ ಆಗುತ್ತೆ ಅನ್ನುವಂಥ ವಿಚಾರ ತಿಳಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ನಮಸ್ಕಾರ.